Welcome to Aaryadeepa Kannada vlog. Hi hello, ಎಲ್ಲರೂ ಹೇಗಿದ್ದೀರಾ? ನಾನಂಕರು ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಸಣಾಪುರ ಹಂಪಿ ಹತ್ರ. ಇನ್ನು ನಮ್ಮ ಅಮ್ಮ ಅವ್ರ ಮನೆಯಲ್ಲಿ ಶ್ರೀ Satyanarayana pooja ವ್ರತ ಮಾಡ್ತಾ ಇದ್ದಾರೆ. ಇನ್ನು ಈ ಅಮ್ಮ ಅವರು ಪ್ರತಿ ವರ್ಷವೂ ಶ್ರೀ Satyanarayana pooja ವ್ರತನ ಮಾಡ್ತಾರೆ, ಎಲ್ಲರಿಗೂ ಕರೆದ್ಬಿಟ್ಟು. ಈ ವರ್ಷ ಯಾವ ರೀತಿ ನಾವು Satyanarayana ಪೂಜೆನ ನಡೆಸಿದ್ದೀವಿ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ. ಇದು ನಮ್ಮ ಅಮ್ಮ ಅವ್ರ ಮನೆ ಹೊರಗಡೆ ಇದು ನಾಗಪ್ಪನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದರಿಂದ ಒಂದು ಹಿಸ್ಟರಿ ಹಿಸ್ಟರಿನೇ ಐತಿ. ಏಕೆಂದರೆ ಅಮ್ಮ ಅವ್ರದ್ದು ಹಳೆಯ ಮನೆ ನೀರಲ್ಲಿ ಮುಳುಗೋಗಿತ್ತಂತೆ. ಅಲ್ಲಿ ಇವ್ರದ್ದು ನಾಗಪ್ಪ ದೇವರಿತ್ತಂತೆ. ಅದು ಮುಳುಗಿದ ಕಾರಣ ಅಲ್ಲಿಂದ ಇಲ್ಲಿಗೆ ತರಲಿಕ್ಕೆ ಆಗ್ಲಾರ್ದಕ್ಕೆ ಇಲ್ಲಿನೇ ಒಂದು ಪ್ರತಿಷ್ಠಾಪನೆ ಮಾಡೋಣ ಅಂತ.
ಬೆಂಕಿ ಯಾರು ಬೆಂಕಿ ಇಲ್ಲ ಯಾಕ? ಏನು ಏನದು? ಬಿದ್ದಿಲ್ಲ ಬಿದ್ದಿಲ್ಲ. ಏನು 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 ಮತ್ತೆ ಏನು ಹೇಳು?
ಅಯ್ಯ ಉಪ್ಪಿಟ್ಟು ತಿನ್ನಲೇ.
ಹಾಲು ಜಾಸ್ತಿ ಕುಡಿಯಾಗ ಇಲ್ಲ ಅದು ಯಾವಾಗ.
ಸೀರೆ ಬೇಸಕ್ಕಂತಲ್ಲೇ.
ಸೀರೆ ಬೇಸಿಗೆ ತಳ್ಳೆ.
ಬಟ್ಲ ಏನ್ ಮಾಡಕತ್ತಿ?
ಈಕೇನು ಕಡ್ಲಿ ಪುಡಿ ಹಿಡ್ಕೊಂಡು ಕೂತಾಳಂತ.
ಹಾ ಅತ್ತೆ.
ವಿಡಿಯೋ ಮಾಡಕತ್ತ ನಮ್ಮ ಅತ್ತೆ ಅಡಿಗೆ ಹೆಂಗ್ ಮಾಡ್ತಾಳ?
ಬಂದಿನಲ್ಲ.
ಹಾ ಮಸ್ತ್ ಬರುತ್ತೆ. ಇಲ್ಲ, ಇನ್ನ ಮಾಡಕತ್ತೀನಿ.
ಅಲ್ಲ, ಚಾ ಕೊಡಮ್ಮ, ಚಾ ಕುಡ್ದು.
ಆಕಿ ತನಗ್ ಬಿಡ ಅಂದ್ರ.
ಏ ಇವತ್ತು
ಯಾಕ?
ಕೃಷ್ಣಾಷ್ಟಮಿ ಐತೆ.
ಕೃಷ್ಣಾಷ್ಟಮಿ ಯಾಕ?
ಇವತ್ತು ಕೃಷ್ಣ
ಹ್ಞೂ, ಕೃಷ್ಣ ಹುಟ್ಟಿದ್ದಿನ.
ನಮ್ಮ ತಾಣ ಮಾಡ್ಕೊಂಡು.
ಹಾ, ಈ ಅಕ್ಕಿ ಒಂದು ಕೊಡ್ಲೆ.
ಹಾಯ್ ಮಾಡೋ.
ದೊಡ್ಡ ತೆಗಿ ತೆಗೆದು. ಅಲ್ಲ, ನೀವು ಸಲ ಮಾಡ್ತೀರ, ನಾವು ಇಬ್ಬರೇ ಬರ್ತೀವಿ. ಇಲ್ಲ, ಇನ್ನೊಂದು ಇನ್ನೊಂದು ತಗೊಂತೀನಿ, ಹೋಗಿ ತಗೊಂಬರ್ತೀನಿ.
ಏನಂತ? ನಾ ಕೊಡ್ತೇನೆ. ನಾ ಇದ್ರ ಬದ್ಲು ಅದು ಕೊಡ್ತೀನಿ. ನಾ ಅದ್ರ ಬದ್ಲು ಅದು ಕೊಡ್ತೀನಿ, ಕರೆಕ್ಟ್ ಆಗುತ್ತೆ. ಹಾ, ಸುಮ್ಮನೆ ಹಂಗೆ ಮಾಡಿ ಕಲ್ಸ್.
ನೀನ ಕಲ್ಸದ್ ತಡಿ.
ಏ
ಬಡಿಗೆ ಮನಿ ಬಕೆಟ್ ಕಸ್ತೂರಿ ಮೆಂತೆಲ್ಲ
ಇನ್ನು ಸರಿ, ಇನ್ನು ಸರಿ ನೀನು.
ಟಮಾಟೆ ಹಣ್ಣು ಅಯ್ಯೋ ಅಯ್ಯೋ ಇದು ಅಯ್ಯ ಕುದಿಲ್ ತಡಿ ಸ್ವಲ್ಪ ಬದ್ನಿಕಾಯಿ.
ತಡೆ ಕಲಸ್. ಏ ಕೊಬ್ಬರಿ ಹಾಕು, ಕೊಬ್ಬರಿ ಐತೆ ನೋಡು.
ಆಮ್ಯಾಗ
ಏ ಹಸಿಕಾಯಿ ನೋಡಕ್ರವ ಖಾರ.
ಮತ್ತೆ ಬದ್ನಿಕಾಯಿ ಊರಿಗೆ ನೋಡು. ಅಯ್ಯ ಯಾರು ನೋಡು.
ಇವ್ರು ಬಂದುಬಿಟ್ಟು ನಮ್ಮ ದೊಡ್ಡ ಮಾಮ. ಇನ್ನು ಗು ಪೂಜೆಗೆ ಏನೇನು ಬೇಕೋ ಅದೆಲ್ಲ ಮಂಟಪ ಅದೆಲ್ಲನೂ ನೀಟಾಗಿ ರೆಡಿ ಮಾಡ್ಕೋತಿದ್ದಾರೆ. ಇನ್ನೇನು ಆಚಾರ್ಯ ಬರೋ ಹೊತ್ತಿಗೆ ಇನ್ನೆಲ್ಲನೂ ಸ್ವಲ್ಪ ನೀಟಾಗಿ ರೆಡಿ ಮಾಡಿಕೊಂಡ್ರೆ ಅವ್ರು ಬಂದುಬಿಟ್ಟು ಇನ್ನು ಮಿಕ್ಕಿದ ಕೆಲಸ ಏನಿದೆ ಅದನ್ನೆಲ್ಲನೂ ರೆಡಿ ಮಾಡ್ಕೊತಾರೆ. ಇವನು ನನ್ನ ಸಣ್ಣ ಮಗ ಅಥರ್ವ ಅಂತಂದು. ಇವನು ನಮ್ಮ ಅಮ್ಮ ಕಡೆ ಇರ್ತಾನೆ, ನಮ್ಮ ತಾಯಿ ಕಡೆಯೇ ಇರ್ತಾನೆ ಅವನು.
ಅಸ್ತು ಶ್ರೀಮಂಗಳಾನಿ ಭವಂತು. ಪ್ರಾರ್ಥನಂ ಚೂರು ಅಕ್ಷತರ ತಗೊಳ್ಳಿ. ಪ್ರಾರ್ಥನಂ ಹೇಳು. ನಮಃ ಸೂರ್ಯಾಯ ಚಂದ್ರಾಯ ಮಂಗಳ ಬುಧಾಯ ಚ ಗುರುಶು ಯಾಫಲ ನೀರಫಲ ಚ ಮಂಗಳ ಕಾಯಿ ಮುಟ್ಟಿ ಯಾಫಲ ನೀರಫಲ ಚ ಪುಷ್ಪ ಚ ಪುಷ್ಪಸ್ಥಾನಂ ವಸಃ.
ಹೂವ
ಓಂ ಕಲಿಶಸ್ಯ ಮುಖೇ ವಿಷ್ಣುಃ ಕಂಠೆ ರುದ್ರ ಸಮುದ್ರ ಸಾಗರೆ ಸರ್ವೇ ಸಹಸ್ರ ಅತ್ರೋಪವೇತ್ರನೋ ಅಭ್ಯವತ್ರೆ ತದಂಗ ಮಾಡಿ.
ಕರ್ಪೂರ ಐತ್ ನೋಡು.
ಓಂ ಶ್ರೀ ಮಹಾಲ ಮಹಾಲಕ್ಷ್ಮೀ ನಮಃ. ಮಲಾಪಕರ್ಷಣ ಸ್ಥಾನಾದ್ರಿಣಃ ಚಾರಮ್ಮ ಅವಧಾತಾರಮ್ಮ ಅವಧಾತಾರಮ್ಮ ಅವಾನೋಚಾನವಶೇಷಮ್ಮ ಅವಶ್ಚಾತ್ತಾತ ಅವರಸ್ತಾತ ಅವತ್ತರೋತ್ತಾತ ಅವದಕ್ಷಿಣತ್ತಾತ ಅವಶ್ರೋದ್ಭಾತ್ತಾತ ಅವದರತ್ತಾತ ಸರ್ವತ್ರ ಮಾಂ ಪಾಯಿ ಪಾಯಿ ಸಮಂತಾತ ತಂ ಮಾಂಗ್ಮಯ ಚಿನ್ಮಯಃ ತಂ ಆನಂದಮಯ ತಂ ಬ್ರಹ್ಮಮಯ ತಂ ಸಜನಸಿ ತಂ ಪ್ರತ್ಯಕ್ಷಂ ಬ್ರಹ್ಮಾಸಿ ತಂ ಜ್ಞಾನದಂ ತತ್ವಾಯತಿ ತಂ ಭೂಮಿರಾಪೋನಲೋಕಮಃ ತಂ ಕಷ್ಪಾರಿ ವಾಕ್ಫಲಾನಿ ತಂ ಗುಣತ್ರಯಾತಿತಃ ತಂ ದೇಹತ್ರಯಾತಿತಃ ತಂ ಕಾಲತ್ರಯಾತಿತಃ ತಂ ಮೂಲಾಶ್ರಮ ತಂ ಶಕ್ತಿತ್ರಾತ್ಮಕಃ ತ್ವಾಂ ಯೋಗಿ ವಧಾಂತರಿತ್ತಮ್ಮ ತಂ ತಮ್ಮ ಏತತ್ವಂ ಸರ್ವಮ್ಮ ಗಕಾರಪೂರ್ವಮ್ಮ ಅಕಾರವತ್ಸರ್ವಮ್ಮ ಅನುಸ್ವಾರಂ ಸರ್ವಮ್ಮ ಬಿಂದರತ್ಸರ್ವಮ್ಮ ನಾಸಂಧಾನಂ ಸುಮಿದಾ ಸಂಧಿಃ ಏಷಾ ಗಣೇಶ ವಿದ್ಯಃ ಗಣಕರುಷೇ ನೈಸರ್ಗಾಯಚಂದಃ ಗಣಪತಿರ್ದೇವತಃ. ಓಂ ಗಣಪತಿ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಏಕದಂತಂ ಚಿತ್ರಹಸ್తం ವಾಶುಮಾಂಕುಶಧಾರಣಂ ವರದಂ ಚ ವರದಂ ಮಸ್ಯ ಬಿಭ್ರಾಣುದಂ ರಕ್ತಂ ಲಂಬೋದರಂ ಶೂರ್ಪಕರ್ಣಂ ಭಕ್ತಾನೋಕಂಪಿಣೋ ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಪಂಚಾಮೃತಾಲಂಕಾರ ಮಂಗಳದರ್ಶಯಾಮಿ. ರಮಾರಮಣ ಗೋವಿಂದ. ಅಸ್ತು ಶ್ರೀ ಮಂಗಳವಾಹಿನಿ ದರ್ಶಯಾಮಿ. ಪಂಚಾಮೃತ ಮಂಗಳವಾಹಿನಿ ದರ್ಶಯಾಮಿ. ಅಸ್ತು ಶ್ರೀ ಮಂಗಳಾನಿ ಭವಂತು. ಮಂಗಳಾರತಿ ತೋರಿ ಆರತಿ ದರ್ಶವರಕ್ಷಾನ್ ಧಾರಯಾಮಿ. ಪಂಚಾಮೃತಲಂಕವರ್ಗತ್ವಿನಃ ಅನೇನ ಪುನಃ ಕ್ಷೀರಾಭಿಷೇಕಂ ತದಂಗತ್ವಿನಃ ಕ್ಷೀರಾಭಿಷೇಕ ಸ್ಥಾಪಯೇತ್ವಂ.
ಕಚ್ಚಿಪ್ ನಿಂದು ನಾವು
ನಂದಮ್ಮ.
ಕಕ್ಕಣ ಕಟ್ಟಿಗೆ ಅದಾವಲ್ಲ.
ಸುಪ್ರಸಿದ್ಧ ಭವಂತು.
ಶೋಭಾಗೊಂದು ಸಿದ್ದಮ್ಮಗೊಂದು ಮತ್ತೆ ಯಾರು?
ಬೈಬಾರ್ದು, ಮೇಕಪ್ ಹಾಳಾಗ್ತದೆ ಮತ್ತೆ.
ಆ ಹುಡುಗರು ಹೊರಗೆ ಕುಂತಿರ್ತಾವ ನೋಡು.
ಇಲ್ಲಿ ಮೇಕಪ್
ಕಟ್ಟು ಕಾಲು ಕಟ್ಟು.
ಹಾಳಾದ್ರ ಗಂಡ್ಮಕ್ಳು.
ಹೆಣ್ಮಕ್ಳಿಗೆ
ಇದು ಮನೆಗೆಲ್ಲ ಪ್ರೋಕ್ಷ ಮಾಡ್ತಾರೆ.
ಆ ಥರ
ಅಲ್ಲ,
ಒಳಗಲಿ ಒಳಗಲಿ.
ನಾರಾಯಣ ಸ್ವಾಮಿ ನಮಃ. ಸುಗಂಧ ದ್ರವ್ಯ ಸ್ನಾನ ಸಮರ್ಪಯಾಮಿ. ಸುಗಂಧ ದ್ರವ್ಯ ಸ್ನಾನ ಸಮರ್ಪಯಾಮಿ. ಸುಗಂಧ ದ್ರವ್ಯ ಸ್ನಾನಾಂತರೇಣ ಸಕಲ ಪದಾರ್ಥ ನಾನಾ ವಿಧದ ಸುಗಂಧ ದ್ರವ್ಯ ಸ್ನಾನ ಸಮರ್ಪಯಾಮಿ. ಒಂದು ಊತು ಗುಲಾಬಿ ತಗೊಂಡು ಆ ಹೂವು ತಗೊಂಡು ಮನೆಯ ಕೈ ಕೊಡ್ರಿ. ಅದು ಹೂಲಿ ಒರೆಸ್ಬೇಕು ಮೂರ್ತಿ. ಅದಕ್ಕೆ ಪಾದಕ್ಕೆ ಅಷ್ಟ ಗಂಧ ಅರ್ಶಿನ ಕುಂಕುಮ ಹಚ್ಚಬೇಕು.
ಬ್ಯಾಗ್ ಹಾಕೊಂಬಿಡಿ ಮತ್ತೆ ಆ ಅಂಕಲ್ ಹಾಕೊಂಡೆ ಹಾಕ್ಯಾರ ಅವ್ರು.
ಏಯ್, ಇಲ್ಲಿ ರೂಮ್ನ್ಯಾಗ ಕೊಡ್ರಿ.
ಇನ್ನು ಪೂಜೆ ಮಾಡಿದ ನೀರು ಮತ್ತು ಗೋಮೂತ್ರ ಎಲ್ಲನೂ ಮಿಕ್ಸ್ ಮಾಡಿಕೊಟ್ರು. ಎಲ್ಲ ಕಡೆ ಮನೆಗೆ ಚಿಮುಕ್ಸ್ರಿ ಅಂತಂದು ಇನ್ನು ಅದೇ ಚಿಮುಕ್ಸ್ತಾ ಇದೀವಿ ಇನ್ನು ಎಲ್ಲ ಕಡೆನೂ.
ಇದು ನಮ್ಮ ಅಮ್ಮಮ್ಮ ಮನೆ, ಹಳಿ ಮನೆ. ಗಾಡಿ ಎಲ್ಲ ಜಗ್ಗಿ ಅದಾವು. ಬಸ್ ಸ್ಟ್ಯಾಂಡ್ ಐತಿ. ಇಷ್ಟೇ. ನಾನಂತೂ ಮಕ್ಕೊಂಡಿನಿ. ಅಬ್ಬಿ ಆಕಾಶ ಫೋನ್ ನೋಡತ್ತಾರ. ಸೈಕಲ್ ಐತಿ. ನಮ್ಮ ಮಮ್ಮಿ ಐತಲ್ಲ, ಇಲ್ಲಿ ನೀರು ಹಾಕತ್ತಾರ, ಇಲ್ಲಿ ಪೂಜೆ ಮಾಡತ್ತಾರ.
ಪಟ್ಟಿ ಸಮೇತ
ಅಲ್ಲಿ ಕುಂತಾರ ಇಂದ ಎಲ್ಲರೂ.
ಇಲ್ಲಿರೋದು ಯಾರು?
ಸುಪ್ರತಿಷ್ಠಿತ ವಸ್ತು ಲಕ್ಷ್ಮೀ ನಾರಾಯಣ. ಆ ಹೂವೆಲ್ಲ ಮಕ್ಕಳಿಗೆ ಎಷ್ಟು ಫಲ ಸಿಗ್ತದೆ, ಎಷ್ಟು ಫಲ ಹೋಗೋದು ಪೂಜೆಗೆ ಎಲ್ಲಾ ರೀತಿಯಿಂದ ಎಲ್ಲಾ ಪ್ರತಿಯೊಂದಕ್ಕೂ ಅರ್ಥ ಇರ್ತದಂತ ಅರ್ಥ ಸಮೇತ ನಾವು ನಿಮ್ಗೆ ಹೇಳಿದ್ರೆ ಹೇಳೋರು ಸಮಾಧಾನ ಇರ್ಬೇಕಂತ, ಕೇಳೋರು ಸಮಾಧಾನ ಇರ್ಬೇಕಂತ.
ದೊಡ್ಡಪ್ಪ, ದೊಡ್ಡಮ್ಮ, ತಾತ ಸ್ವಾಮಿಯವರು ಅವ್ರು ಕುಂತಾರ ಮುಂದೆ.
ಅದೇ ರೀತಿಯಾಗಿ ಈ ಪೂಜೆಯಲ್ಲಿ ಎಷ್ಟು ಮಹತ್ವ ಇದೆ ಅಂತಂದ್ರೆ, ಈ ಪೂಜೆಯ ಪುರಸ್ಕಾರ ಯಾಕೆ ಮಾಡಬೇಕು, ಎದ್ರ ಸೊಲೆ ಮಾಡಬೇಕು, ಯಾವ ಕಾರಣಕ್ಕಾಗಿ ಮಾಡಬೇಕು, ಈ ಪೂಜೆ ಮಾಡಿದ್ರೆ ನಮ್ಗೆ ಏನು ಫಲ ಸಿಗ್ತದೆ, ಎಷ್ಟೆಷ್ಟು ಫಲ ಹೋಗ್ತದ, ಆ ಕಾರಣಕ್ಕೆ ಭಗವಂತನ ಮುಖಾಂತರ ಇವತ್ತು ನಿಮ್ಗೆ ಪ್ರತಿಯೊಂದಕ್ಕೂ ಅರ್ಥ ಸಮೇತ ಬಿಡಿಸ್ಬಿಟ್ಟು ಹೇಳ್ತಾ ಇದೀನಿ. ಎಲ್ಲ ಒಂದು ಎಲ್ಲಾರು ಒಂದು ಎಲ್ಲಾ ರೀತಿಯಿಂದ ಏನಪ್ಪಾ ಅಂದ್ರೆ ಒಂದು ಸಾಹಿತ್ಯ ತಾಂಬೂಲ ದಕ್ಷಿಣೆ ಕೊಟ್ಟು ಆಚಾರ್ಯ ನಮ್ಮಲ್ಲಿ ನೂತನವಾಗಿ ವರ್ಷ ವರ್ಷ ಈ ಕಾರ್ಯಕ್ರಮ ನಾವು ಮಾಡ್ತಾ ಇದೀವಿ, ಲಕ್ಷ್ಮೀನಾರಾಯಣ ಸ್ವಾಮಿ ಪೂಜೆ ಪುನಸ್ಕಾರ. ನಮ್ಮ ನಿಮ್ಮ ಮನೆತನ ಬಂದು ನಾವು ಹೇಳ್ಬೇಕಾಗಿತ್ತು, ಫೋನ್ ಮುಖಾಂತರ ಹೇಳಿದ್ರಿ ಸ್ವಾಮಿ, ಕ್ಷಮೆ ಇರಲಿ ಅಂತ ಹೇಳಿ. ಆ ಕಾರಣಕ್ಕಾಗಿ ಇವತ್ತು ನಾನು ನಿಮ್ಮ ಮನೆಗೆ ಬಂದಿದ್ದೀನಿ. ಇದಕ್ಕೆ ಆಚಾರ ರಾಮಾಂತರ ಅಂತ ಹೇಳ್ತಾರೆ. ಮೊದ್ಲಿನ ಕಾಲಕ್ಕೆ ಕರಿತಿದ್ರು, ಈಗ ಕಾಲ ತಸ್ಪೇನು ಆಚಾರ್ಯ ನಾಳೆ ಪೂಜೆ ಬಂದ್ಬಿಡ್ರಿ ಅಂತ ಹೇಳ್ತಾರಂತೆ ಫೋನ್ ಮುಖಾಂತರ. ಕಾಲಕ್ಕೆ ತಕ್ಕಂತ ನಾವು ಬದಲಾಗಬೇಕು, ಬದ್ಲ ನಾವು ಬದಲಾಗಬೇಕು, ನಮ್ಮ ಹೊಟ್ಟೆ ತುಂಬಂಗಿಲ್ಲ. ಆ ಕಾರಣಕ್ಕಾಗಿ ಕಾಲೇ ತಸ್ಮೈ ನಮಃ ಅಂತ ಹೇಳ್ತಾರೆ. ಅದಕ್ಕೆ ನಾವು ಬದಲಾಗಿ ಇವತ್ತು ನಾವು ನಿಮ್ಮ ಮನೆಗೆ ಬಂದಿದ್ದೀವಿ, ಅದಕ್ಕೆ ಆಚಾರ ಮಂತ್ರ ಅಂತ ಹೇಳ್ತಾರೆ. ಇದಾದ ತಕ್ಷಣ ಸಂಕಲ್ಪ ಮಾಡ್ಕೊಂಡ್ರಿ, ಪ್ರತಿ ವರ್ಷದಿಂದ ಈ ವರ್ಷ ಕೂಡ ನೀವು ಸಂಕಲ್ಪ ಮಾಡ್ಕೊಂಡು ಈ ಪೂಜೆ ಪುನಸ್ಕಾರ ಮಾಡ್ತಾ ಇದ್ರಿ. ಅಂದ್ರೆ ಯಾವ ರೀತಿ ಮಾಡ್ಬೇಕಂತ ಸಂಕಲ್ಪ ಅಂದ್ರೆ ಏನಪ್ಪಾ ಅಂತಂದ್ರೆ, ನಿಮ್ಮ ಗೋತ್ರ, ನಿಮ್ಮ ಹೆಸರು, ನಿಮ್ಮ ಕುಟುಂಬದ ಅವ್ರಿಗೆ ಏನಪ್ಪಾ ಅಂದ್ರೆ ಶುಭ ಕಾರ್ಯ ಒಳ್ಳೆ ಕಾರ್ಯ ಅಲರ್ಜಿ ಇರ್ತದೆ.
ಇದು ನಂಗೆ ಫೇವ್ರೆಟ್ ಮನೆ, ಅಮ್ಮಮ್ಮ ಊರು.
ಎದಕ್ ಮಾಡಪ್ಪ ಅಂತ ಯಾಕಪ್ಪ ಅಂತಂದ್ರೆ, ನಾವು ಗಂಟೆನಾದ ದೇವಸ್ಥಾನ ಎದಕ್ ಹಾಕ್ತಾರಪ್ಪ ಅಂತಂದ್ರೆ, ದೇವಸ್ಥಾನ ಹೋದ್ರಿಂದ ಏನ್ ಪ್ರಯೋಜನಪ್ಪ ಅಂತಂದ್ರೆ, ಆ ಘಂಟನಾದ ಬಂದ ತಕ್ಷಣ ಆ
ಇಲ್ಲಿ ಸಾಂಗ್ ಹೇಳತ್ತಾರ ದೇವ್ರಿಂದ. ದೊಡ್ಡಪ್ಪ ದೊಡ್ಡ ನಮ್ಮ ದೊಡ್ಡಮ್ಮ ಇದು ತಾತ ಸ್ವಾಮಿಯವರು ಇಲ್ಲಿ ಸಾಂಗ್ ಹಾಡತ್ತ, ದೇವ್ರನ್ನ ಸಾಂಗ್ ಹಾಡತ್ತಾರ.
ಕ್ಷಣ ನಿಂದಿರ್ಬೇಕಂತ ಒಂದು ಕ್ಷಣ ಏನಪ್ಪಾ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ಎಲ್ಲ ಓಡೇ ಹೋಗ್ತದಂತೆ ಆ ಗಂಟನಾದ ಕೇಳೋದ್ರಿಂದ.
ಇದು ಇದು ಈಗ ಬಂದ್ರಲ್ಲ ಅದು ಸುಧಾ ದೊಡ್ಡಮ್ಮ.
ಆದ್ರೆ ಸ್ವಾರ್ಥಿ ಇದ್ರೆ ಭಗವಂತ ಇಂಥ ಮಟ್ಟಿಗೆ ನಡೆಸಲ್ಲ. ಆ ಕಾರಣಕ್ಕಾಗಿ ಗಂಟನಾದ ಅದಕ್ಕೆ ಗಂಟ ಪೂಜೆ ಮಾಡ್ಬೇಕಂತ.
ಇದು ಈಗ ಇದ್ದಾಳಲ್ಲ ಈ ಕಡೆ ನಮ್ಮ ನಮ್ಮ ಅಜ್ಜಿ.
ಅದಾದ ತಕ್ಷಣ ಈ ಪೂಜಾ ಫಲ ಪೂಜಾ ಫಲದಲ್ಲಿ ನೂರು ಶೇಕಡಷ್ಟು ಫಲ ಸಿಗ್ತಂತ್ರಿ. ನೂರು ಶೇಕಡದಲ್ಲಿ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಅಷ್ಟೇ ಫಲ ಸಿಗ್ತಂತಾರೆ. ಇನ್ನು ಮಿಕ್ಕಿದ್ದೆಲ್ಲ ಹೋತಪ್ಪ ಅಂತಂದ್ರೆ ಈ ಪೂಜೆಗೆ ಮಂಟಪಕ್ಕೆ ಈ ಮಂಟಪಕ್ಕೆ ಪೂಜಾ ಸಾಮಗ್ರಿ ಎಲ್ಲ ತಂದು ಕೊಟ್ಟದವರಿಗೆ, ಮತ್ತೇನಪ್ಪ ಅಂತಂದ್ರೆ ಈ ಪೂಜಾ ಫಲ ಇವತ್ತು ನಮ್ಗೆ ಯಾರ್ಯಾರು ಸಹಾಯ ಮಾಡಿದ್ರು ಇಲ್ಲಿ ಸ್ವಾರ್ಥ ಇಟ್ಕೊಂಡು ಪೂಜೆ ಮಾಡಬಾರ್ದಂತ. ಎಲ್ಲಾ ಪೂಜಾ ಫಲ ನನಗೆ ಒಬ್ಬತ್ತು ಬರ್ಬೇಕಂದ್ರೆ ಸ್ವಾರ್ಥ ಆಗ್ತದಂತೆ. ಯಾಕೆ ಎಲ್ಲಾರು ಕೆಲವೊಂದು ಅನುಕೂಲ ಬೇಕೇ ಬೇಕಲ್ಲ ಮಗ. ಬಂಧು ಬಳಗನ್ ಕರೆಸ್ಬೇಕು, ಆಚಾರ ಕರೆಸ್ಬೇಕು, ಅಡಿಗೆ ಮಾಡಬೇಕು, ಪ್ರಸಾದ ಮಾಡಬೇಕು, ಎಷ್ಟು ಕೆಲಸ ಅದ ನೋಡ್ರಿ. ಆ ಕಾರಣಕ್ಕಾಗಿ ಪೂಜಾ ಫಲ ಯಾರ್ಯಾರು ಸಹಾಯ ಮಾಡಿದಾರೋ ಅವ್ರಿಗೆಲ್ಲ ಕೊಡು ಅಂತ ಹೇಳ್ಬೇಕಂತ ನಾವು. ಯಾಕಪ್ಪ ಅಂತಂದ್ರೆ ಈ ಪೂಜಾ ಫಲದಲ್ಲಿ ಯಾರ್ಯಾರು ಸಹಾಯ ಮಾಡಿದಾರೆ ಅಂತಂದ್ರೆ ಇವತ್ತು ಮಂಟಪಕ್ಕೆ ಅಲಂಕಾರ ಮಾಡಿದರೆ ಅವ್ರಿಗೆ ಐದು ಪರ್ಸೆಂಟ್ ಹೋಯ್ತಂತ್ರಿ. ಇವತ್ತು ಪ್ರಸಾದ ಯಾರು ಮಾಡಿದ್ದಾರೆ ಅವ್ರಿಗೆ ಐದು ಪರ್ಸೆಂಟ್ ಹೋಯ್ತಂತ. ಇವತ್ತು ಮನೆ ಮುಂದೆ ಸಗಣಿ ಸಾರಿಸಿ ರಂಗೋಲಿ ಹಾಕಿದ್ದಾರೆ ಅವ್ರಿಗೆ ಐದು ಪರ್ಸೆಂಟ್ ಹೋಯ್ತಂತ. ಇವತ್ತು ಅಡಿಗೆ ಯಾರು ಮಾಡ್ತಾ ಇದಾರೆ ಅವ್ರಿಗೆ ಐದು ಪರ್ಸೆಂಟ್ ಹೋಯ್ತಂತ. ಆಚಾರ ಯಾರು ಬಂದಿದ್ದಾರೆ ನಮಗೂ ಐದೇ ಪರ್ಸೆಂಟ್, ನಮಗೇನು ಜಾಸ್ತಿ ಬರಲ್ಲ. ಆಚಾರ ಸಹಿತ ಐದೇ ಪರ್ಸೆಂಟ್ ಬರ್ತಂತ. ಬಂದಿರತಕ್ಕಂಥ ಅತಿಥಿಗಳು ಭಕ್ತಾದಿಗಳು ಅವರು ಸಹಿತ ಐದು ಪರ್ಸೆಂಟ್ ಐದು ಪರ್ಸೆಂಟ್ ಅಲ್ಲಿ ಚೂರ್ ಚೂರು ಹಂಚ್ಕೋಬೇಕಂತಂದ್ರೆ ಯಾಕೆ ಯಾಕೆ ಹಂಚ್ಕೋಬೇಕಂತಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಪ್ರಸಾದ ಚೂರ್ ಚೂರ ಕೊಡ್ತಾರೆ, ಇಷ್ಟಿಷ್ಟು ಕೊಡ್ತಾರೆ. ಆ ಕಾರಣಕ್ಕೆ ಚೂರ್ ಚೂರು ಕೊಟ್ಟಿದ್ರಲ್ಲಿ ಐದೈದು ಪರ್ಸೆಂಟ್ ಅಲ್ಲಿ ಸ್ವಲ್ಪ ಸ್ವಲ್ಪ ತಗೊಂಡು ಅವ್ರು ಮನೆ ತಗೊಂಡು ಹೋಗ್ತಾರಂತ. ಆ ಕಾರಣಕ್ಕಾಗಿ ಅದಕ್ಕೆ ಪೂಜಾ ಫಲ ಅಂತ ಹೇಳ್ತಾರೆ. ಅರವತ್ತೈದರಿಂದ ಮೂವತ್ತು ಪರ್ಸೆಂಟ್, ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಅಲ್ಲಿ ಫಲ ಹೋಯ್ತಂತೆ. ಪೂಜಾ ಭಗವಂತ ಇವತ್ತು ಪೂಜಾ ಫಲದ ಯಾರ್ಯಾರು ನಮ್ಗೆ ಸಹಾಯ ಮಾಡಿದ್ರು ಅವ್ರಿಗೆಲ್ಲಾ ಕೊಟ್ಟು ಮಿಕ್ಕಿದ್ದ ನಾನು ಕೊಡು ಭಗವಂತ ಅಂತೇಳಿ ಸ್ವಇಚ್ಛದ ಭಗವಂತನ ಪ್ರಾರ್ಥನೆ ಮಾಡ್ಕೊಂಡ್ರೆ ಅವನು ಅಸ್ತು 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 ಅಂತ ಹೇಳ್ತಾರೆ. ಅದು ಅಸ್ತು ಯಾವ ರೀತಿ ಹೇಳ್ತಂದ್ರೆ, ಓಹೋ ಈ ಮನುಷ್ಯನಿಗೆ ಸ್ವಾರ್ಥ ಇಲ್ಲ, ಎಲ್ಲಾರಿಗೂ ಕೊಟ್ಟು ನಾನು ಕೊಡ ಅಂತ ಹೇಳ್ತಾರಲ್ಲ, ಆ ಭಗವಂತನಿಗೆ ಬಹಳ ಪ್ರಿಯ ಆಗ್ತದೆ.
ಲತಾ ಆ ಅನು ಅಣ್ಣ ಕಾಯಿ ಎಲ್ಲಿಟ್ಟ ಅಂತ ಕೇಳ.
ಅವನು ಕುಣ್ಕಂತ ಬಂದು ಇಲ್ಲಿ ಕೂಡ್ತಾನಂತೆ.
ಆಕಾಶ್ ಕಾಯಿ ಎಲ್ಲಿಟ್ಟ ಅಂತ ಕೇಳ. ಅದು
ಯಾಕಂದ್ರೆ ಸ್ವಾರ್ಥ ಇಲ್ಲಾರ್ದ ಮನೆಗೆ ಭಗವಂತ ಒಂದೇ ಬರ್ತಾನಂತೆ. ಆ ಕಾರಣಕ್ಕೆ ಸ್ವಾರ್ಥ ಇಟ್ಕೊಂಡು ಇಲ್ಲಿ ಪೂಜಾ ಪುನಸ್ಕಾರ ಮಾಡಬಾರ್ದು. ಪೂಜಾ ಪುನಸ್ಕಾರ ಮಾಡೋದ್ರಿಂದ ಭಗವಂತ ಶೀಘ್ರವಾಗಿ ಫಲ ಕೊಡೋದಿಲ್ಲ. ಅದಕ್ಕೆ ಸ್ವಾರ್ಥ ಇಲ್ಲ ಅಂತ ಪೂಜೆ ಮಾಡಿದ್ರೆ ಭಗವಂತ ಶೀಘ್ರವಾಗಿ ಅಸ್ತು ಅಂತ ಹೇಳ್ತಾರಂತೆ. ಅದಕ್ಕೆ ಪೂಜಾ ಫಲ ಅಂತ ಕರೆಸಿ ಇದರ ಫಲ ಇಷ್ಟ ಅದರಿ. ಅದಾದ ತಕ್ಷಣ ಅದ ಗಣಪತಿ ಪೂಜೆ ಮಾಡಿದೆ.
ಏನಾರ ಇಟ್ರಂತ.
ಗಣಪತಿ
ಪ್ರತಿ ವರ್ಷವೂ ಈ ಭಟ್ರಿಗೆ ನಾವು ಪೂಜೆ ಮಾಡಲಿಕ್ಕೆ ಹೇಳೋದು, ಯಾಕೆಂದರೆ ಎಲ್ಲದನ್ನು ಡಿಟೇಲಾಗಿ ಹೇಳ್ತಾರೆ, ಯಾವ್ದ್ಯಾವುದು ಯಾವುದಕ್ಕೆ ಮಾಡಬೇಕಾ, ಎದಕ್ಕೆ ಮಾಡ್ತಾರೆ, ಅದರಿಂದ ಏನಿದೆ ಕತೆ ಅಂತಂದು. ಇನ್ನು ಇದು ಪ್ರಸಾದ ಮಾಡಿದ್ದು ತಂದಿದ್ದಾರೆ ನೋಡಿ. ಈಗ ಇದನ್ನು ನೈವೇದ್ಯ ಮಾಡ್ತಾರೆ. ನೈವೇದ್ಯ ಮಾಡಿಬಿಟ್ಟು ಕೆಳಗಡೆನೂ ಬಾಳೆಲೆ ಹಾಕಿರ್ತಾರೆ. ಮತ್ತು ಇದನ್ನು ಓಪನ್ ಮಾಡಿಬಿಟ್ಟು ತರುವಾಗೂ ಇದ್ರ ಮೇಲ್ಗಡೆ ಬಾಳೆಲೆ ಹಾಕಿ ತಂದುಬಿಟ್ಟು ಈ ಪೂಜೆ ಮಾಡುವಾಗೂ ಅಷ್ಟೇ ಇದ್ರ ಮೇಲೆ ಬಾಳೆಲೆಯಿಂದನೇ ಮುಚ್ಚಿರ್ತಾರೆ, ಪ್ಲೇಟ್ ಅದೆಲ್ಲ ಮುಚ್ಚೋ ಹಾಗಿಲ್ಲ. ಮುಚ್ಚಿ ದೇವರಿಗೆ ನೈವೇದ್ಯ ಎಲ್ಲ ಮಾಡಿಬಿಟ್ಟು ಲಾಸ್ಟಿಗೆಲ್ಲ ಪೂಜೆ ಮುಗಿದ ಮೇಲೆ ಅದೇ ಪ್ರಸಾದನ ಎಲ್ಲರಿಗೂ ಕೊಡ್ತೀವಿ.
ಸ್ಥಾಪಯಾಮಿ ಪೂಜಯಾಮಿ ಅಲ್ಮ ಲಕ್ಷ್ಮೀ ಸತ್ಯನಾರಾಯಣ ಸರ್ವಪದಸ್ವಯಾಮಿ ಇಂದ್ರಾರಮಣ ಗೋವಿಂದ ಗೋವಿಂದ. ಅದ ಶ್ರೀ ಅಕ್ಷತಗಳಾಕಿ.
ನಮ್ಮ ಸುಚಿ ಕಾಲೇಜ್ಗೆ ಹೋಗಿದ್ಲು, ಇವಾಗ ಬರ್ತಾ ಹೊಡ್ದಿಗೆ ಫೋರ್ಸ್ ಕೊಡ್ತಾ ಹೊಡ್ದಿಗೆ. ಫೋರ್ಸ್ ಕೊಡೋ ರಾಣ್ಯರು ಇಬ್ಬರು, ಅನು ಮತ್ತು ಸುಚಿ. ನಮ್ಮ ಆರ್ಯಾಗ ಮತ್ತೆ ಎಬ್ಬಿಸ್ಬಿಟ್ಟು ಸ ಡ್ರೆಸ್ ಎಲ್ಲ ಚೇಂಜ್ ಮಾಡಿ, ನೋಡಿ ಬಾ ಇಲ್ಲಿ ಪೂಜೆ ಮಾಡಕತ್ತಾರ, ನೀನು ನೋಡಿದ್ರೆ ಅಲ್ಲಿ ಕುಂತಿ ಅಲ್ಲಿ ಮಕ್ಕೊಂಡು ಎಲ್ಲ ಅಂತಂದು ಎಬ್ಬಿಸಿದೆ. ಪೂಜೆ ನೋಡಿದೆ, ಸ್ವಲ್ಪ ಟಿಶ್ಯೂ ಟಿಶ್ಯೂ ಮಾಡ್ತಿದ್ದ. ಏ ಬಾ ಪೂಜೆ ಮಾಡಿ ಏನಾಗಲ್ಲ ಅಂತಂದು ಸಮಾಧಾನ ಮಾಡಿ ಕರ್ಕೊಂಬಂದೀನಿ.
ಗೋವುಗಳನ್ನೇ ಕಾಯ್ದು ಗೋಪಾಲ ಕೃಷ್ಣನಿಗಿನ್ನು
ಅಪ್ಪ ಇಸ್ಕೊ, ಅಪ್ಪ ಇಸ್ಕೊ.
ಆ ಕಡೆ ಹಿಂದೆ ಕೊಡು, ಹಿಂದಾರು ಕೊಡು.
ಬನ್ನಿ ಮಾಡೋಣ ಆರತಿಯನ್ನು ರನ್ನ ಚಿನ್ನದ ಕೃಷ್ಣನಿಗಿನ್ನು
ಏ ಕಡ್ಲಿ ಬಡ್ಲಿ ಮಾಡಿರಿ
ಕೃಷ್ಣನಿಗಿನ್ನು ಮುನ್ನ ಪಾಡುತ್ತ
ಹಿಂದೆ ಒಂದ್ ಎರಡು.
ಶಯನ ಪಾವನ ಚರಣ ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ಹರಿನಾಮದ ಮಂತ್ರವೇ ತುಂಬಿದೆ ಮನವೆಂಬ.
ಹಿರಣ್ಯಪಾತ್ರಮದೋ ಪೂರ್ಣಂ ದದಾತಿ ಮದೋದಯ ಸಾನೀತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನೋ ಆಯುಸ್ತೇನೋ ದದಾತಿ. ಶ್ರೀಶ್ಚ ಲಕ್ಷ್ಮೀ ಕಾಮಾಯ ವೈಖ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬಜ್ಜಂ ರಾಜ್ಯಂ ವೈರಾಜ್ಯಂ ಪಾರಮೇಷ್ಟಂ ರಾಜ್ಯ ಮಹಾರಾಜ್ಯಮಾಧಿಪತಿ ಅತ ನಮಸ್ಕರೋಮಿ. ಕಿಂಚನ ಪ್ರದಕ್ಷಿಣಾಕಿ ಯಾನಿ ಕಾನಿ ವಾಪನ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ.
ಅಕ್ಕಿ ಕಾಳು ಹಾಕ್ ಫಸ್ಟ್.
ದೀರ್ಘಾಯುಷ್ಯ.
ಏನಂತ ಕೇಳಾಕಿದು ಕೊಡ್ತಾನೆ ತಗೋ.
ಅಲ್ಲಿಗೆ ಬರ್ತಾ, ಅಲ್ಲಿಗೆ ಬರ್ತಾ, ಅಲ್ಲಿಗೆ
ಫೋನ್ ಬೇಕಂತ. ಕಳಸ ಬೆಳಗ್ರಿ ಎಲ್ಲರೂ. ಯಾವ ಕುಂಕುಮ ಏರ್ಸಿ, ಅರ್ಶಿನ ಕುಂಕುಮ ಏರ್ಸಿ ಕಳಸ ಬೆಳಗ್ರಿ.
ಇವರು ನಮ್ಮತ್ತೆ, ನಮ್ಮವ್ವ, ನಮ್ಮ ದೊಡ್ಡವ್ವ. ಇನ್ನೆಲ್ಲ ಪೂಜೆ ಎಲ್ಲ ಮುಗೀತು, ಎಲ್ಲ ಕಂಪ್ಲೀಟ್ ಆಯಿತು. ಇನ್ನು ನೆಕ್ಸ್ಟ್ ಇನ್ನು ನಾನು ಇನ್ನು ದೇವರಿಗೆ ಕುಂಕುಮ ಅರಿಶಿನ ಹಚ್ಬಿಟ್ಟು ಆರತಿ ಬೆಳಗ್ತಾ ಇದ್ದೀನಿ. ಇವಾಗ ನನಗೂ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿತ್ತು. ಯಾಕಂದರೆ ಮತ್ತೆ ನಾನು ಸಣಾಪುರದಿಂದ ಮುದ್ದೆ ಬೀಳಕ್ಕೆ ಹೋಗ್ಬೇಕಿತ್ತು. ಮತ್ತೆ ಒಂದು ಐದರಿಂದ ಆರು ತಾಸು ಜರ್ನಿ, ಬಸ್ ಜರ್ನಿ. ಅದಕ್ಕೆ ನಾ ಬೇಗ ಇನ್ನು ಪೂಜೆ ಎಲ್ಲ ಮಾಡ್ಕೊಂಬಿಟ್ಟು ಊಟ ಗೀಟ ಮಾಡಿಕೊಂಡು ಸ್ವಲ್ಪ ಬುತ್ತಿ ತೊಗೊಂಡು ಇನ್ನು ಹೊರಡಬೇಕು. ಇದೇ ಟೆನ್ಷನ್, ಎಲ್ಲಾದರೂ ಊರಿಗೆ ಹೋದರೆ ನೆಮ್ಮದಿಯಾಗಿರ್ಬೇಕು ಅನ್ನೋದಿಲ್ಲರಲ್ಲ. ಎಲ್ಲರೂ ಊರಿಗೆ ಮತ್ತೆ ಅವತ್ತಿನ ದಿನವೇ ಹೋಗ್ಬೇಕಂದ್ರೆ ಫುಲ್ ಟೆನ್ಷನ್ ಟೆನ್ಷನ್. ಮತ್ತೆ ಬಟ್ಟೆ ಪ್ಯಾಕ್ ಮಾಡ್ಕೋ, ಎಲ್ಲ ತಗೋ, ಮತ್ತು ಆರನ್ ಕರ್ಕೊಂಡು ಹೋಗೋ ತಟ್ಟಿಗೆ ಸಾಕು ಸಾಕಾಗ್ಬಿಡುತ್ತೆ. ಇವತ್ತಂಕರು ಎಷ್ಟು ಗಂಟೆಗೆ, ನಾಲ್ಕು ಗಂಟೆಗೆ ಬಿಟ್ಟಿದ್ದೀನಿ. ನಾಲ್ಕು ಗಂಟೆಗೆ ಬಿಟ್ಟರೆ ಬಸ್ ಒಂದು ಜಲ್ದಿ ಸಿಗಲೇ ಇಲ್ಲ. ಹತ್ತು ಗಂಟೆಗೆ ನಾನು ಮುದ್ದೇಬಿಹಾಳ ರೀಚ್ ಆದೆ.
ಏ ಊಟ ಕುಂದ್ರ, ಯಾರು ಕುಂದ್ರ ಬರ್ರಿ.
ಏಯ್, ಏನ ಏನಕತ್ತೆ ಮಾಡ್ರಿ.
ಕರಿಲ್ಲ ಅಲ್ಲ, ಗಂಡು ಮಕ್ಳು ಸ್ವಲ್ಪ ಮಂದಿ ಇಲ್ಲ ಸ್ವಲ್ಪ ಐತೆ ಜಾಗ. ಇಲ್ಲಿ ಹೆಣ್ಮಕ್ಳು ಹೆಸರು ಇನ್ನೂ ಗಂಡು ಮಕ್ಳು ಕುಂದ್ರಿಸಿಲ್ಲಿ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ.
ಏ ತಾಯಿ ಸ್ವಲ್ಪ ಹಚ್ಚಿರ ಬಾ.
Peace, just peace.
ಕುಂದ್ರು.
ಇನ್ನು ಊಟಕ್ಕೆ ಬಂದುಬಿಟ್ಟು ಶ್ರೀ ಸತ್ಯನಾರಾಯಣ ಪ್ರಸಾದ ಮತ್ತು ಸಿರಾ, ಬದನೆಕಾಯಿ, ಅನ್ನ, ಸಾಂಬಾರು, ಹುಣ್ಚಿಕಾಯಿ ಚಟ್ನಿ, ಮಜ್ಜಿಗೆ ಇಷ್ಟಿತ್ತು. ಅಡುಗೆ ಮಾತ್ರ ಸೂಪರಾಗಿತ್ತು. ನಮ್ಮ ಅಮ್ಮನ ಕೈ. ನಮ್ಮ ಅಜ್ಜಿ ಮನೆಯಲ್ಲಿ ಊಟ ಅಂದ್ರೇ ಸ್ಪೆಷಲ್ ಆಗಿರುತ್ತೆ. ಯಾಕಂದರೆ ಅಮ್ಮ ಅಷ್ಟು ಟೇಸ್ಟಿಯಾಗಿ ಮಾಡ್ತಾರೆ. ಏನೋ ಅದೆಲ್ಲ ನಾವೆಲ್ಲ ಅದನ್ನೇ ಹಾಕಿದ್ರು ಅಷ್ಟೊಂದು ಟೇಸ್ಟ್ ಆಗಲ್ಲ. ಬಟ್ ನಮ್ಮಮ್ಮ ಮಾತ್ರ ತುಂಬಾ ಟೇಸ್ಟ್. ನಮ್ಮಮ್ಮ ಅಂತಲ್ಲ, ಎಲ್ಲರಿಗೂ ಅವ್ರವ್ರ ಅಮ್ಮ ಮಾಡಿದ ಅಡುಗೆ ಅಷ್ಟೇ ಎಷ್ಟೇ ಇಷ್ಟ ಆಗುತ್ತೆ. ಬಟ್ ನನಗೆ ನಮ್ಮಮ್ಮ ಅಮ್ಮ ಮಾಡಿದ್ದ ಅಡುಗೆ ಅಂದರೆ ತುಂಬಾ ಇಷ್ಟ. ಯಾಕೆ ಸಣ್ಣಪುರಲ್ಲಿ ಅಂದರೆ ಅಡುಗೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೋಗೋದು. ಇನ್ನು ಅಷ್ಟೇ ಬೆಳಗ್ಗೆಯಿಂದ ಪಾಪ ಅವರು ಎಲ್ಲನೂ ಇನ್ನು ಮಾಡ್ತಾನೇ ಇದ್ದರು. ಎಷ್ಟು ಜನ ಮಾಡಿದ್ರೂ ಕಮ್ಮಿನೇ. ಈ ಥರ ಏನಾರು ಫಂಕ್ಷನ್ ಅದು ಇದ್ದಾಗ ಎಲ್ಲರೂ ಅಷ್ಟೇ. ಇಲ್ಲಿ ಸಣಾಪುರಲ್ಲಿ ಎಲ್ಲರೂ ಒಂದು ಮನೇಲಿ ಫಂಕ್ಷನ್ ಇದೆ ಅಂತಂದರೆ ಎಲ್ಲರೂ ಬೆಳಗ್ಗೆನೇ ಬಂದುಬಿಟ್ಟು ಇನ್ನು ಅಡುಗೆ ಮಾಡಲಿಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೋತಾರೆ.
ಹಿಂಗ
ನಿಮ್ದ ಜಗ್ಗು ಬಂದೈತಿ.
ಊಟ ಮಾಡ್ಬಾ, ಊಟ ಮಾಡ್ಬಾ. ನಾನ ಇವ್ರಿಗೆ ಇವ್ರ ಮೂವರಿಗೆ ಅನ್ನದಾತ.
ಏನು ಬರ್ಲೇ ಇಲ್ಲ ಅದು.
ಇವ್ರ ಮೂವರಿಗೆ ನಾನೇ ಅನ್ನಪೂರ್ಣಿ.
ಎಲ್ಲರದು ಊಟ ಆಯಿತು, ಎಲ್ಲರೂ ತೃಪ್ತಿಯಿಂದ ಊಟ ಮಾಡಿ ಎಲೆ ಅಡಿಕೆ ಹಾಕ್ಕೊಂಡು ಇಲ್ಲಿ ನೋಡಿ ಹಳ್ಳಿ ಕಡೆ ಕಟ್ಟಿ ಕುಂತಿರ್ತಾರಲ್ಲ ಹೆಣ್ಮಕ್ಳು ಎಲ್ಲರೂ ಒಟ್ಟಿಗೆ ಸೇರಿ ಇಲ್ಲಿ ಫಂಕ್ಷನ್ ಆಗಿಬಿಟ್ರೆ ಹಿಂಗೆ ಹೊರಗಡೆ ಎಲ್ಲರೂ ಹೆಣ್ಮಕ್ಳು ಕೂಡಿ ಅದು ಇದು ಅದು ಇದು ಅಂತ ಮಾತುಕತೆ ಮಾತಾಡ್ತಾನೆ ಇರ್ತಾರೆ. ಇನ್ನು ಹೆಣ್ಮಕ್ಳೆಲ್ಲ ಸೇರಿದ್ರೆ ಅಷ್ಟೇ ಅಲ್ವಾ, ಅದು ಹಿಂಗೆ ಇದು ಹಿಂಗೆ ಅಂತ ಮಾತಾಡ್ಕೊಂಡು ಎಲ್ಲರೂ ಹಿಂಗೆ ಸುತ್ತ ಹಿಂಗೆ ಕುಂತ್ಕೊಂಡು ಮಾತಾಡೋದು ಈಗಿನ ಕಾಲದಲ್ಲೆಲ್ಲ ಅಪರೂಪ. ಬಟ್ ಅವಾಗವಾಗ ಈ ಥರ ಇದ್ದಾಗ ಅದನ್ನೇ ಖುಷಿ ಪಟ್ಕೊಬಿಡ್ಬೇಕು. ಒಳಗಡೆ ಎಲ್ಲ ದೊಡ್ಡವ್ರದ್ದಿದ್ರೆ ಇಲ್ಲಿ ಹೊರಗಡೆ ಎಲ್ಲ ಸಣ್ಣ ಮಕ್ಕಳದ್ದು ಗ್ಯಾಂಗ್ ಇದೆ ನೋಡಿ. ಇನ್ನು ಟೈಮೆಲ್ಲ ಆಗೋಗ್ಬಿಟ್ಟಿತ್ತು. ಇನ್ನು ನಾನು ರೆಡಿ ಆದೆ. ಇನ್ನು ಮುದ್ದೆ ಬೇಡ ಅಂತಂದರೆ ಆರೆ ಬರೋಂಗಿಲ್ಲ ಅಂತಂದು, ಇಲ್ಲ ಗಂಗೋತ್ರಿಗೆ ಹೋಗೋಣ ಬಾ ಅಂತಂದೆ. ಇನ್ನು ಖುಷಿಯಾಗಿ ರೆಡಿ ಆದ ಅವ್ನು ಗಂಗೋತ್ರಿಗೆ ಹೋಗ್ತೀನಲ್ಲ ಅಂತಂದು. ಇನ್ನು ಸ್ವಲ್ಪ ದೂರ ಹೋಗ್ತಿದ್ದಂಗೆ ಇದೇನು ನೀನು ಗಂಗಾವತಿ ಅಂದು ಅಲ್ಲೇ ಹತ್ರನೇ ಇದೆ ಗಂಗಾವತಿ, ಇಷ್ಟೇ ಯಾಕೆ ದೂರ ಕರ್ಕೊಂಬರ್ತಿದ್ಯಾ ಅಂತಂದು ಬಸ್ಸಲ್ಲಿ ನನಗೆ ಘನ ಟಾರ್ಚರ್ ಮಾಡೇ ಬಿಟ್ಟ. ಇನ್ನು ಮುಂದಿನ ಕ್ಲಿಪ್ಸಲ್ಲಿ ಬರ್ತವೆ ನೋಡ್ತೀರಿ. ಇಲ್ಲಿ ಯಾರು ಯಾರ್ಯಾರ ಮುಖ ಹೆಂಗೆ ಹೆಂಗಿರುತ್ತೆ ಅಂತ ತೋರಿಸಿದೆ ನೋಡಿ.
ಹಿಡ್ಕರ್ಲಿ ಅಲ್ಲೇ ನಿಮಿಷ.
ನಂದು ಹೆಂಗೈತ್ಲ?
ಸರಿ, ತೆಗಿಯಪ್ಪ.
ಅಪ್ಪಂದ
ಹೋಗ್ ನಾ ಎಲ್ಲಿ ತಲೆ ಮ್ಯಾಗ ಇಟ್ಕೊಳ್ಳೇನ?
ಆಕಾಶ ಅಣ್ಣಂದು ಎಲ್ಲ ಹಂಗಾಗ್ತಾವೇನು? ಅನ್ಶಕ್ಕಂದ ಅನ್ಶಕ್ಕಂತ ಅಭಿ ಅಣ್ಣಂದು? ಆ ಇಲ್ಲ ಇಲ್ಲ, ಬಾಯಿ ಆಗ್ತದಂದ ಹೆಂಗೈತಿ? ಆ ಬಾಯಿ ಆಗ್ತದಂದ ಹೆಂಗೈತಿ?
ಅದೇ ಸ್ಟಾರ್ಟಿಂಗ್ ಮಾಡಕ್ ಬಂದಿಲ್ಲ, ಆಮೇಲೆ ಬಂದಿದ್ದ.
ನಾವು.
ಏಯ್
ಹೆಂಗಂದ್ ಮಾಡಲ್ಲ.
ಹಾ, ಬಾಯ್ ಬಾಯ್.
ಏ, ಅಲ್ಲ, ಅವ್ರಿಗೆಲ್ಲ ಬಾ ಬಾಯ್, ಗುಡ್ ಬೈ.
Bye bye, tata, good bye.
ಹೋತೇನಮ್ಮಿ?
ನಾನು
ಹೋಗ್ತಿ ಊರಿಗೆ? ಹ್ಮ್.
ನಾನು ಊರಿಗೆ ಬರ್ತಾ ಇದ್ದೀನಿ ಅಂತ ಪಾಪ ನಮ್ಮ ಅತ್ತರ್ವ ನಾನು ನಾನು ಅಂತಿತ್ತು. ಅದನ್ನ ಬಿಟ್ಟು ಬರೋಕೆ ಒಂಥರ ಆಗತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತಿದ್ದೀನಿ. Please subscribe my YouTube channel. Thank you.